Hi guys, welcome back to my YouTube channel. ಇವತ್ತು ನಾ ಬಂದು ಜಯನಗರ ಫೋರ್ತ್ ಬ್ಲಾಕಲ್ಲಿರೋ ಬಟ್ಟೆ ಶಾಪಿ ಬಟ್ಟೆ ತೊಗೊಬರೋಣ ಅಂತ ಶಾಪಿಂಗ್ ಹೋಗ್ತಾ ಇದ್ದೀವಿ. ಏನೇನು ತೊಗೊಂಡ್ವಿ ಏನು ಅಂತ ಲಾಸ್ಟಲ್ಲೆಲ್ಲ ವೀಡಿಯೋ ಹಾಕಿದ್ದೀನಿ, ಪೂರ್ತಿ ವೀಡಿಯೋ ವಾಚ್ ಮಾಡಿ. ನಮ್ಮ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ ವೀಡಿಯೋ ಶುರು ಮಾಡೋಣ. ಶುರು ಏನೋ ಮಾಡೇ ಬಿಟ್ಟಿದ್ದೀನಿ. ಮತ್ತು ಇಲ್ಲಿ ಪ್ರ ಮೊದಲನೇದಾಗಿ ಎಂಟ್ರಿ ಕೊಟ್ಟಿಟ್ಕೆಲೆಲ್ಲ ಹೊಸ ಹೊಸ ಕಲೆಕ್ಷನ್ ಬಂದಿದ್ದು. ಮೊದಲಿಗಿಂತ ಅಂಗಡಿಗಳು ಜಾಸ್ತಿ ಇದ್ದು ಈಗ ಅಷ್ಟೊಂದಿಲ್ಲ ಅಂತಂದರು ಮೊದಲಿಗಿಂತ. ಕೊರೋನಾ ಬಂದು ಮುಗ್ದಾದ್ಮೇಲೆ ಸ್ವಲ್ಪ ಸ್ವಲ್ಪ ಅಂಗಡಿ ಅಷ್ಟೊಂದು ಇರಲಿಲ್ಲ, ಈಗ ಜಾಸ್ತಿ ಬಂದಿದೆ. ಇಲ್ಲಿ ನಮ್ಮ ಬಂದೇಟ್ಕೆಲಿ ಈಗ ಚಳಿಗಾಲ ಆಗಿರೋದ್ರಿಂದ ಏನಾರ ನಮ್ಮ ಮೋನಿಶ್ಗೆ ಟೋಪಿ ತಗೊಳ್ಳೋಣ ಅಂತ ನೋಡ್ತಿದ್ವಿ. ಇದೊಂದು ರೆಡ್ ಕಲರ್ ತೊಗೊಂಡ್ವಿ, ಚೆನ್ನಾಗಿದೆ. ಮತ್ತು ಮುಂದೆ ಹೋಗ್ತಾ ಹೋಗ್ತಾ ನೋಡ್ತಿದ್ವಿ, ಒಳ್ಳೊಳ್ಳೆ ಕಲೆಕ್ಷನ್ ಬಂದಿದ್ವಿ. ನೀವು ಏನಾರ ಹೋಗಿ ತೊಗೋಬೇಕು ಅಂದರೆ ಹೋಗಿ ತೊಗೊಳ್ಳಿ. ನಾವು ಹಂಗೆ ನೋಡ್ತಿದ್ವಿ, ಚಪ್ಪಲಿ ತೊಗೊಳ್ಳೋ ಇದೇನಿರಲಿಲ್ಲ, ಸುಮ್ಮನೆ ಹಂಗೆ ನೋಡ್ತಿದ್ವಿ. ಬೆ ಹೊಸ ಡಿಸೈನ್ ಬಂದಿದ್ವಲ್ಲ ಅದಕ್ಕೋಸ್ಕರ. ಇಲ್ಲಿ ಬಂದು ನಮ್ಮ ಅಕ್ಕ ರೆಡಿಮೇಡ್ ಸೀರೆ ತಗೊಡ್ತೀನಿ ಅಂತ ತಗೋತೀನಿ ಅಂತಿದ್ಲು. ಅಲ್ಲಿ ಜಾಸ್ತಿ ಕಾಸ್ಟ್ಲಿ ಆಯಿತು, ಅದಕ್ಕೆ ನಾವು ತೊಗೊಂಡೇ ಇಲ್ಲ, ನಮ್ಮ ಅಕ್ಕ ತಗೊಳ್ಳಿಲ್ಲ. ಇನ್ನು ಬೇರೆ ಏನೇನೋ ನೋಡ್ತಿದ್ರು. ಆಮೇಲೆ ಲಾ ರೇಟ್ ಜಾಸ್ತಿ ಆಯಿತು ಅಂದ್ಬಿಟ್ಟು ಪ್ಲಾಜಾ ತಗೊಳ್ಳೋಕ್ಕೆ ನೋಡಿದ್ವಿ. ಆಮೇಲೆ ಪ್ಲಾಜಾ ತಗೊಳ್ಳೋಣ ಅಂತ ಅಲ್ಲೆಲ್ಲ ಓಡಾಡ್ತಿದ್ವಿ. ಇಲ್ಲೆಲ್ಲ ಎಲ್ಲ ಥರದ್ದು ಬಟ್ಟೆ ಬಂದಿದೆ. ನೀವು ಏನಾರ ಹೋಗಿ ತೊಗೋತೀನಿ ಅಂದರೆ ತೊಗೋಬೋದು, ಚೆನ್ನಾಗಿದೆ ಕಲೆಕ್ಷನ್ ಎಲ್ಲ. ಎಲ್ಲ ನೀವು ಸಿ ಇದು ಜಾಸ್ತಿ ರೇಟ್ ಹೇಳಿದಾಗ ಸಿ ಕಮ್ಮಿ ಮಾಡಿಸ್ಬೇಕು, ಚೆನ್ನಾಗಿದೆ. ನೀವು ಏನಾರು ತಗೋತೀನಿ ಅಂದರೆ ತಗೋಬೋದು, ಮಕ್ಳಿಗೂ ಚೆನ್ನಾಗಿರೋ ಬಂದಿದೆ.
ಬ್ಲ್ಯಾಕ್ ಮೋನಿಸ್ಗಂತೂ ಬಿಟ್ಬಿಟ್ಟು ಕೊಳೆ ಮಾಡ್ಕೊಂಡು ನೋಡ್ತಾನೆ ಕಲರು ನೋಡತ್ತ ಇದ್ರು ತಕೋ. ಮೋನಿಗಿಂತ ಸರಿ.
ಟೀ ಶರ್ಟು ಈ ಥರದವು ಚೆನ್ನಾಗಿರ್ತದೆ.
ಹ್ಮ್ ಚಳಿಗ್ ಸರಿ ಒಲವವ ತಕಮ್ಮ ಅವನಿಗೊಂದ್ ಜೊತೆ.
ಹಾಂ, ಅಡಿದಾಸ್
ಅಲ್ಲಿಗೆ ಹೋಗಿ ದೇವಸ್ಥಾನಕ್ಕೆ ಹೋದ್ರೆ ಬೇಕಲ್ಲ. ತಕೋ ಹಂಗಿನ್ ತಕೊಬಿಡು. ಹದಿನೈದು ಸಲ ಬಂದಿಯಾ?
ತಕತವ್ರು. ಯಾರ ಜೊತೆ ಬಂದ್ರೂ ಈ ನಮ್ಮ ಅತ್ತೆಯ ಜೊತೆ ಅಂತೂ ಬರಬಾರ್ದು ಕಣಪ್ಪ. ಒಂದು ಅಂಗಡಿಲೇ ಒಂದು ಗಂಟೆ ನಿಂತ್ಕೋತಾರೆ.
ನಾನೇ ಲೇಟ್ ಮಾಡ್ಲಿಲ್ಲ, ಬೇಗ ಸೆಲೆಕ್ಟ್ ಮಾಡೋನ್ ನಾನು.
ಹ್ಞೂ, ಫೋನ್ಪೇ ಮಾಡ್ಬೋದ್ಗೆ ಒಂದು ಗಂಟೆ ಆಯ್ತಲ್ಲ.
ಅದು ನೆಟ್ ನೆಟ್ವರ್ಕ್ ಆಗ್ಲಿಲ್ಲ, ನಾನೇನ್ ಮಾಡೋಣ? ಅಲ್ಲಿ ನೆಟ್ ಪ್ರಾಬ್ಲಮ್, ನೆಟ್ ನೆಟ್ವರ್ಕ್ ಪ್ರಾಬ್ಲಮ್.
ಹಾಂ, ಮ್ಯಾಟು
ತಗೋ, ಫ್ರೆಶ್ ಇತ್ತ ತಕೋ, ಲಾಸ್ಟ್ ಅಲ್ಲಿ ತಕೋತೀನಿ.
ಈ ಪಾಟಿ ಅಂಗಡಿ ಇದ್ರು ಅಂಗಡಿಗಳೇ ಇಲ್ಲ ಅಂತಾಳೆ.
ಇಲ್ಲ ಅಂದ್ರೆ ಸೆಟ್ಟೆ ತಗೊಂಡಿದ್ರೆ ಆಯ್ತಿತ್ತು. ಅಂದ್ರೆ ಅದು ಸಿಂಗಲ್ ಟಾಪ್ ತಗೋ. ಬೇಡ, ಇಲ್ಲಿ ದೊಡ್ಡದು ಇನ್ನೊಂಚೂರು ಕಾಲರ್ ಬೇಡ.
ಇದೇ ನಾಲ್ಕು ವರ್ಷ ಮೇಡಮ್. ಫ್ರಾಕ್ ಅದು ಮಲ್ಲಿವರೆಗೂ ಹೋಗೋದು, ದೊಡ್ಡದು ಬರಲ್ಲ.
ಇದು ಡ್ಯಾಮೇಜ್ ಡ್ಯಾಮೇಜ್ ಅಲ್ಲ,
ಏ ಬಟ್ಟೆ ಕೆಟ್ಟು ಹೊಲ್ದಿರ್ತಾರಲ್ಲ, ಒಳಗ್ ಸೇರಿರ್ತಾರಲ್ಲ.
ಇರ್ಲಿ ಬಿಡಕ್, ಚೆನ್ನಾಗದೆ ಇದು. ಹ್ಮ್ ಹ್ಮ್ ಇಕ್ಕತ್ತಳಲ್ಲ ಈ ತರದವೆಲ್ಲ.
ಏನೋ ಅಂತ ನಿನ್ಗೆಲ್ಲ ಆಗಲ್ಲ.
ಸ್ಕೂಲ್ಗೆ ಹಾಕೊಳಕ್ಕೆ ಚೆನ್ನಾಗೈತೆ.
ಇನ್ನು ಏನು ತಕದೇರೆ ಇಲ್ಲಿಂದ ನಡ್ಕೊ ಹೋಗ್ತಾ ಇದ್ದಾರೆ ಗುರು ಇವರು. ತಲುಪಿನ ತಗೋವ ಅವ್ವ, ತಲುಪಿನ
ಎಷ್ಟು ಅಂತ ಕೇಳು.
ತಕೊಂಡು ಒಟ್ಟಿಗೆ ರೈಟ್ ಹಾಕಿರ್ತಾರೆ.
ಚಿಕ್ಕ ಕ್ಲಿಪ್ ಬರ್ತದಲ್ಲ ಎಲ್ಲ ಮುಂದಕ್ಕೆ ಅಂದ್ರೆ ಒಂದ್ ಭಾಷೆ
ಇವ್ರ ಜೊತೆ ಬಂದು ನಡೆದು ನಡೆದು ಕಾಲೇ ನೋವು ಬಂದ್ಬಿಟ್ಟ ಕೂತಿದ್ದೀನಿ. ಇನ್ನೂ ಮುಗ್ದಿಲ್ಲ ಗುರು. ಆ
ಮಾಮೂಲಿ ಡೈಲಿ ವೇರ್ ಇಲ್ಲ ತಾನೆ?
ಇನ್ನೂ ಮುಗ್ದಿಲ್ಲ ಗುರುವೆ.
ಯಾಕೆ?
ನಮ್ಮ ಪಾಡು ನಾಯಿ ಹೋದ.
ಕಲರು ಚೆನ್ನಾಗಿದೆ.
ನಡೀರಿ ನಡೀರಿ, ನಾನು ನೋಡ್ತಾ ನೋಡ್ತಾನೆ ನಡೀರಿ ಮುಂದೆ. ಅದಕ್ಕೆ ನಮ್ಮ ಗಿರಿಮಾಮ ಇವ್ರ ಜೊತೆ ಬಂದರೆ ನಮ್ಗಂತೂ ಜೊತೇಲಿ ಹಿಂಗೆ ಒಯ್ತಾ ಇರ್ಬೇಕಲ್ಲ ಜೊತೇಲಿ. ಅದಕ್ಕೇನೆ ಲೈಟ್ ಬಿಳಿ ಬಿಳಿ ಇದೆ, ಇಲ್ಲೇನೋ ಒಂದು ಸಮಸ್ಯೆ ಇದೆ. ಇವ್ರೇನು ಮ್ಯಾಕೋ ಕೆಳಕೋ ಹೋಯ್ತವ್ರಲ್ಲ. ಮಳೆ ಬರ್ತಾ ಇದೆ, ಏನು ಸೌಂಡು ಇದು? ಮಳೆ ಮಳೆ ಬರ್ತಾ ಇದೆ. ಇವರು ಶಾಪಿಂಗ್ ಮಾಡುವತ್ತಿಗೆ ಅರ್ಧ ಮಳೆ ಬರ್ಬಿಟ್ರು. ತೋರಿಸ್ತೀನಿ ಒಳಗಡೆ. ಎಲ್ಲರೂ ಒಂದೊಂದು ಕವರು ಶಾಪಿಂಗ್ ಮಾಡಿದ್ದೀವಿ ಅನ್ನೋಕ್ಕೋಸ್ಕರ ಎಲ್ಲರೂ ಒಂದೊಂದು ಕವರ್ ಇಟ್ಕೊಂಡವ್ರೆ. ನಾನೇ ಲೇಟಾಗಿ ನಡ್ಕೊಯ್ತಾ ಇದ್ದೀನಲ್ಲ, ಎದ್ಬಿಟ್ರು ನಾನೇ ಬಿಟ್ಬಿಟ್ಟು ಹೊಂಟೋಯ್ತಾರೆ ಇವರು ಬಟ್ಟೆ ತಗೊಳ್ಳೋಕ್ಕೋಸ್ಕರ. ಹಾಂ ನೋಡಲ್ಲಿ ಮಳೆ ಬರ್ತಾಯಿದೆ, ಮಳೆ ಬಂದು ಸ್ವಲ್ಪ ನಿಂತೇ ಬಿಟ್ಟದೆ ನೋಡಿ, ಇನ್ನೂ ಬರ್ತಾ ಐತೆ. ಓ ಶಾಬಾಷ್, ತಿರುಮಲ ಮ್ಯಾಕದಿಸಿರೇ. ಅಯ್ಯೋ ಕರ್ಮ, ನಮ್ಮ ಕರ್ಮ ಇದು. ಶಾಪಿಂಗ್ ಮಾಡ್ಬಿಟ್ಟು ನಿಂತವ್ರೆ, ಕಾಲು ನೋವಂತೆ. ಶಾಪಿಂಗ್ ಮಾಡ್ಬೇಕಾದ್ರೆ ಏನು ಬಿರ್ಸಾಗಿ ಹೋಗುರು. ಈಗೆಲ್ಲ ಮುಗಿಸ್ಕೊಂಡು ಬಂದು ಕಾಲು ನೋವು ಅಂತ ನಿಂತವ್ರೆ. ನಮ್ಮ ಮೋನಿಸ್ಗೂ ಬಟ್ಟೆ ತಗೊಬಂದವ್ರೆ, ಮನೇಲಿ ತೋರಿಸ್ತೀನಿ.
ನೀನು ಪ್ಲಾಜಾನೇ ತಗೋಬೋದಾಯ್ತು. ನೀನು
ತಗೊಂಡಾದ್ಮೇಲೆ ವಾದ. ಹ್ಞೂ
ಒಂಚೂರು ಇದಾಗ್ಲಿ, ಆಮ್ಯಾಕ್ ಮಾತಾಡ್ತಾನೆ ಅವನೇ. ಹ್ಮ್
ಹೀರೋ ಹೀರೋ ಆಗೋದು ಮೋನಿ.
ಒಂಚೂರು ಟೈಟ್ ಆಯ್ತು ಅನಿಸ್ತದೆ.
ಏ ಇಲ್ಲ ಅಕ್ಕ, ಕರೆಕ್ಟ್ ಐತೆ.
ಲೂಸ್ ಆಗದೆ ಪರವಾಗಿಲ್ಲ.
ಒನ್ ಟೈಮ್ ಸಾಕು.
ಸ್ನಾನ ಮಾಡೋಣ ಈಗ.
ಹ್ಮ್.
ಇದು ಮಾಮ ತಗೊಂಡಿರೋದು ಶರ್ಟು. ಇದೊಂದು ಆ್ಯಂಡ್ ಬ್ಲ್ಯಾಕು.
ಇಬ್ರಿಗೊಂದೊಂದು.
ನಮ್ಮ ಮೌನಿಗೆ ತಗೊಂಡಿರೋದು. ಹಾಕಿ ತೋರಿಸ್ತೀನಿ ಯಾವ ಥರ ಬ ಬಂದಿದೆ ಇದು ಅಂತ. ಹೆಂಗೆ ಹೆಂಗೆ ಆಡ್ತಾ ಇದ್ದಾನೆ ನೋಡಿ. ಇಲ್ಲೆಲ್ಲ ತಗೊಬಂದು ಮಡಗಿದ್ದೀವಿ. ತಗ್ ತೋರಿಸಿ ಸ್ವಲ್ಪ ಸ್ವಲ್ಪ. ಇದು ನನಗೆ ನಂಗೆ ತಗೊಂಡಿರೋದು ಮನೆ ತಾವು ಯೂಸ್ ಮಾಡೋಕ್ಕೆ, ಮನೆ ತಾವು ಹಾಕ್ಕೊಳ್ಳೋಕ್ಕೆ. ಇನ್ನೂ ಒಂದು ತೊಗೊಂಡಿದ್ದೀನಿ ಇದೇ ಥರ, ಆದರೆ ಕಲರ್ ಚೇಂಜು. ಮತ್ತು ಇಲ್ಲಿ ಇದು ನಮ್ಮ ಅಕ್ಕನಿಗೆ ಫ್ಲಾಜಾ ಪ್ಲಾಜೋ ಸೆಟ್ಟಾ, ಪ್ಲಾಜೋ ಸೆಟ್ಟು.
ಹ್ಞೂ ಪ್ಲಾಜ್
ವೇಲ್ ಒಂಥರ ಚೆನ್ನಾಗದೆ ಅಲ್ಲ?
ಚೆನ್ನಾಗಿದ್ದದೆ.
ಹಾಂ, ವೇಲ್ ಒಂಥರ ಚೆನ್ನಾಗೈತೆ. ಆದರೆ ಫೋನಲ್ಲಿ ಒಂಥರ ಕಾಣಿಸ್ತಾರೆ ಕಲರು, ಇಲ್ಲೇ ಡಾರ್ಕ್ ಐತೆ ಅಲ್ಲ.
ಹ್ಞೂ.
ನಮ್ಮ ಮೌನಿ ಏನೋ ಹುಡುಕ್ತಾವನೆ, ನಿಧಿ ನಿಧಿ ಹುಡುಕ್ತಾವನೆ ಅಲ್ಲಿ. ಇನ್ನೊಂದಿರ್ಬೇಕಲ್ಲ ಇದು.
ನಿಂದು ಇದು.
ಹ್ಞೂ, ಇದು ನಂದೇ.
ನಿಂದು ಇಷ್ಟ ಆಯ್ತು ನನಗೆ, ನನ್ನ
ಇದು ಇದು ಫ್ಲಾಜಾ ಸೆಟ್ಟೆ, ಇದು ಫ್ಲಾಜಾ ಸೆಟ್ಟೆ ಅಲ್ಲ.
ಹ್ಞೂ, ವೇಲ್ ಚೆನ್ನಾಗಿದೆ ನಿಂತ್ರ.
ನನಗೆ ಆ ವೇಲ್ ಇಷ್ಟ ಆಯಿತು.
ಎರಡು ನೀನು ಮಾಡಿ.
ಹಾಂ, ತಗ್ ತೋರ್ಸು ಅಲ್ಲಿ. ಅವ್ನು ನೋಡು, ಅವ್ನು ನೋಡು, ಅವ್ನು ಹೆಂಗಾಡ್ತಾ ಇದ್ದಾನೆ.
ನಿಜ ಲೇ.
ಇದೆ ನಾನು ಹೇಳಿದ್ನಲ್ಲ, ಅಲ್ಲಿ ಬ್ಲ್ಯಾಕ್ ಇತ್ತು, ಇದು ಗ್ರೀನು.
ಎರಡು ಒಂದೇ ಥರ.
ಎರಡು ಒಂದೇ ಥರ, ಇದು ಕಲರ್ ಚೇಂಜ್ ಅಷ್ಟೆ.
ಡಿಸೈನ್ ತಗೋಬೇಕು.
ನಾ ಮೋನಿನ ನೋಡೋಕಾಯ್ತಲ್ಲ ಗುರು.
ಇವೆಲ್ಲ ಒಂದೇ ಥರ ಪ್ಲಾಜ್.
ಆ ಫ್ಲಾಜಾ ಪ್ಯಾಂಟು ಮನೆ ತಾವು ಹಾಕ್ಕೊಳಕ್ಕೆ. ಹಾಂ, ಎಲ್ಲ ಒಂದೇ ಥರ ಗೊತ್ತೈತೆ. ಇದು ಅದೇನೆ, ಇಲ್ಲೂ ಇಲ್ಲೂ ಅವೇನೆ ಪ್ಲಾಜಾ ಪ್ಯಾಂಟು. ನಂಗೆ ಒಂದು ಕವರ್, ಅವ್ರಿಗೊಂದು ಕವರ್ ಅಂತ ಎಲ್ಲ ಇಬ್ಬರು ಯಾವುದೋ ಅನ್ನೋದು ಹಾಕೋದು ಅಷ್ಟೆ.
ಅಯ್ಯೋ, ದಿನ ಯಾವುದು ಒಂದೊಂದು ಎಲ್ಲ ಸೇಮ್.
ನಾವೇನು ಅಷ್ಟೊಂದು ಇದೆಲ್ಲ ಮಾಡಲ್ಲ ಅಲ್ವೇನೆ?
ಹ್ಞೂ
ಇಷ್ಟೇ ತಗೊಂಡಿರೋದು.
ಹ್ಞೂ ಇನ್ನೆಷ್ಟು ತಗೊಂಡೆ?
ಇದು ನಮ್ಮ ಮೋನಿದೊಂದು ಪುಟ್ಟ ಕಾರು, ಪುಟ್ಟ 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 ಪುಟ್ಟ.
ಕೊಡೋನ್ಗೆ ಅವ್ನು ಆಡ್ಸು ತೋರಿಸ್ತಾನೆ ನಿನಗೇನು ಬಂದದು.
ಅದು ಹೆಂಗೆ ಆಡ್ ತೋರ್ಸ ಮನೆ, ಅದು ಹೆಂಗೆ ಹಿಂಗೆ ಅಂದ್ಬಿಟ್ಟು ಬಿಟ್ಬಿಟ್ನ.
ಯಾವ ಬಿಟ್ಟಾನೆ.
ನಮ್ಗೆ ಆ ಥರ ಬರೋದೇ ಇಲ್ಲ. ಒಂಥರ ಚೆನ್ನಾಗದೆ ಕ್ಯೂಟಾಗಿ ಕಾರು.
ಎಲ್ಲ ಎತ್ತಿಸ್ತಾನೆ, ಕೊಡು.
ಏನೇ ಮೈದ ಮೇಲೆ ಅಂಗ್ರೆ ಹಾಕ್ತೀಯ, ದೌರ್ಜನ್ಯ ಮಾಡ್ತಿದೀಯಾ?
ಮಾಡ್ತಾವ್ರೆ, ಎಲ್ಲನೂ ಎಳಿತ ಕೊಡ್ತಾವನೆ. ಇಲ್ಲಿ ಹಿಂಗೆಲ್ಲ ಹಾಕೊಂಡು.
ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ.
ಟಾಪ್ಗಳು ಚಂದ ಟಾಪ್ಗಳವಲ್ಲ,
ವ್ಲಾಗ್ ಏನಾರು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್
ಹ್ಞೂ ಹ್ಞೂ
ಪ್ಯಾಂಟ್ ಹಾಕೊಂಡು
ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ.
ಇಕ್ಕತ್ತೀನಿ. ನನಗೆ ಹಾಲು ಕುಡ್ಸು ಗಂಟ ಇಕ್ಕತ್ತೀನಿ ಇವನಿಗೆ, ಅದಕ್ಕೆ ತಗೊಂಡು.
ಈ ವ್ಲಾಗ್ ಬಗ್ಗೆ ಅನಿಸಿಕೆ ಇದ್ದರೆ ಕಮೆಂಟ್ ಕೂಡ ಮಾಡಿ.
ಬೇಕಾದ್ರೆ ತಕೋರಿ. ಇನ್ನು
Thank you for watching.
ಹ್ಞೂ
ಇನ್ನೊಂದು ಥರದ್ದು ಇದು ನೋಡಿದ್ವಲ್ಲ,
ಇಲ್ಲಿ ಗಂಟ ನನ್ನ ವಿಡಿಯೋ.
ಹ್ಞೂ ಅವು ಚೆನ್ನಾಗ್ಯಾವ.
ಅವು ತಕೋರಿ. ಹಾಂ,
ಹ್ಞೂ,
ಹ್ಞೂ
ಅವು ಚೆನ್ನಾಗವ.
ಅಲ್ಲೂ ಬಿಜಿ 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 ಅನ್ನೋರು, ಇಲ್ಲೂ ಗಿಜ್ಜಿ ಗಿಜ್ಜಿ ಅಂತವ್ರು. ಎಲ್ಲೋಗಿ ಇವ್ರ ತಲೆನೋವಂತೂ ಇದಾಗಲ್ತು.
ಚೆನ್ನಾಗಿರೋದು ಕಲರ್ ಅದು. ನನ್ನ ಹತ್ರ ಇರಲಿಲ್ಲ ಈ ಕಲರು.
Thank you for watching. ಮತ್ತೆ ಸಿಗುವ.
ಅದ್ಯಾವ್ದು ಇನ್ನೊಂದು ತಕೊ.